Hi everyone, welcome back J R Creations. ಇವತ್ತು Navratri day two special video, green colour saree ಇವತ್ತು ದೇವ್ರಿಗೆ ಉಡ್ಸೋದು. ಸೊ ಅದರಿಂದ ಇವತ್ತು ನಾನು ಗ್ರೀನ್ ಕಲರೇ ವೇರ್ ಮಾಡಿದೀನಿ. ಇವತ್ತು ಸ್ಪೆಷಲ್ ಬಂಪರ್ ಆಫರ್ ಅಂತಾನೆ ಹೇಳ್ಬೋದು. ನಿಮ್ಗೆ ಕಂಚಿ ಪಟ್ಟು ಸ್ಯಾರೀಸ್ ಇದೆಲ್ಲ ಸೆಮಿ ಕಂಚಿ ಪಟ್ಟು ಆಗಿರುತ್ತೆ. ಸ್ಟಾರ್ ಡಿಸೈನ್ ಇದೆ, ತುಂಬಾ ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ಸ್. ಮತ್ತೆ ಆ ಬಂಪರ್ ಆಫರ್ ಅಂತ ಹೇಳ್ತಿದ್ದೀನಲ್ವಾ, ಈ ಪ್ರೈಸ್ ಎಲ್ಲ ಗೊತ್ತಾಗ್ಬೇಕು ಅಂದ್ರೆ ಇವತ್ತು ನೀವು ವಿಡಿಯೋ ಎಂಡ್ ವರ್ಗು ಕಂಪಲ್ಸರಿ ನೋಡ್ಲೇಬೇಕಾಗುತ್ತೆ. ಇವೆಲ್ಲ ಕಲೆಕ್ಷನ್ಸ್ ಅಷ್ಟು ಚೆನ್ನಾಗಿದೆ. ಸೊ ಅದಕ್ಕೆ ನಾನು ಪ್ರೈಸ್ ಎಲ್ಲ ನಿಮ್ಗೆ ಸರ್ಪ್ರೈಸ್ ಆಗಿ ಇಡ್ತಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮ್ಗೆ ಇಮಿಡಿಯೇಟ್ ಬರುತ್ತೆ. ಹೇಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂದ್ರೆ ನಿಮ್ಗೆ left side red colour button ಅಲ್ಲಿ ನಿಮ್ಗೆ ಸಬ್ಸ್ಕ್ರೈಬ್ ಅಂತ ಇರುತ್ತೆ, ನೀವು ಅದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಆಲ್ ಬಟನ್ ಇರುತ್ತೆ, ಬೆಲ್ ಬಟನ್ ಅಲ್ಲಿ ಆಲ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಗೆ ನೋಟಿಫಿಕೇಶನ್ಸ್ ಎಲ್ಲ ವಿಡಿಯೋಸ್ ನಾವು ಅಪ್ಲೋಡ್ ಮಾಡಿದ ಇಮ್ಮಿಡಿಯೇಟೇ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ನೀವು ಆರಾಮಾಗಿ ನೋಡ್ಬೋದು. ಮತ್ತೆ ಇಷ್ಟ ಆಗಿರೋ ಕಲರ್ನ ಬೇಗ ಬುಕ್ ಮಾಡ್ಕೋಬಹುದು. ಹೇಗ್ ಬುಕ್ ಮಾಡಬೇಕು ಅಂದ್ರೆ ಬ್ಯಾಕ್ ಸೈಡ್ ವಾಟ್ಸ್ಆಪ್ ನಂಬರ್ ಇರುತ್ತೆ, nine double six three four five two eight one nine, ಅಥವಾ ವಿಡಿಯೋ ಅಲ್ಲೂ ಸ್ಕ್ರೋಲ್ ಆಗ್ತಿರುತ್ತೆ, ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. All over India courier facility available ಇದೆ. No cash on delivery, only online payments ಮಾತ್ರ ಇರುತ್ತೆ. ನೋಡಿ, ಇವತ್ತು ಕಲೆಕ್ಷನ್ಸ್ ಇದೆಲ್ಲ ಬ್ರೈಡಲ್ ಪಟ್ಟು ಸ್ಯಾರೀಸ್ ಅಂತಾನೆ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ. ಇದೆಲ್ಲ ಕಂಚಿ ಪಟ್ಟು ಸ್ಯಾರೀಸ್ ಹೇಗಿರುತ್ತೋ ಸೇಮ್ ಅದೇ ತರ ಫಿನಿಶಿಂಗ್ ಇದೆ. ನಿಮಗೆ ಆಲ್ ಓವರ್ ಸ್ಯಾರಿನೂ ಇದೇ ತರ ಸ್ಟಾರ್ ಡಿಸೈನ್ಸ್ ಬರುತ್ತೆ. Silver and copper zari mix ಇದೆ. ನಿಮಗೆ ಸ್ಯಾರಿ ಫುಲ್ಲು ಇದೇ ತರ ಬ್ರೊಕೇಡ್ ಬಂದಿದೆ, ತುಂಬಾ ಚೆನ್ನಾಗಿದೆ. ಪ್ಲೀಟ್ಸ್ ಅಂತೂ ನೀವು ಯಾವ ತರ ಇದು ಮಾಡಿದ್ರೆ ಅದೇ ತರ ಕುತ್ಕೊಂತಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯೋ ಪ್ಲೀಟ್ಸ್ ಅಂತೂ. ನೀವು ವೇರ್ ಮಾಡೋದಕ್ಕೆ ತುಂಬಾ ಕಂಫರ್ಟ್ ಇದೆ. ಮತ್ತೆ ಬಾರ್ಡರು ಅಷ್ಟೇ ನಿಮಗೆ ಹೈಲೈಟ್ ಆಗಿದೆ ನೋಡಿ. ಕಾಪರ್ ಜರಿಯಲ್ಲಿ ಬೋತ್ ಸೈಡು ಈಕ್ವಲ್ ಬಾರ್ಡರ್ ಬಂದಿದೆ. ನಿಮಗೆ ಪ್ಲೀಟ್ಸ್ ಎಲ್ಲ ನೋಡ್ತಿದ್ರೇನೆ ಗೊತ್ತಾಗ್ತಿರ್ಬೋದು ಎಷ್ಟು ಸಾಫ್ಟ್ ಇದೆ ಸ್ಯಾರಿ ಅಂತ. ನಿಮಗೆ ಪಲ್ಲುನು ಈ ಥರ ಕಾಂಟ್ರಾಸ್ಟ್ ಕಲರು ಮೆರೂನ್ ಕಲರಲ್ಲಿ ಬರುತ್ತೆ. ನಿಮಗೆ ಜರಿ ಅಬ್ಸರ್ವ್ ಮಾಡಿ, ಫಿನಿಶಿಂಗ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಿಮಗೆ ಎಲ್ಲೂ ಥ್ರೆಡ್ ಸಿಕ್ಕಾಕೊಳ್ಳೋದಾಗ್ಲಿ ಜರಿ ಆಗಲಿ ಉಲ್ಟಾ ತೋರಿಸ್ತಿರೋದು ನಾನು, ಅಷ್ಟು ಚೆನ್ನಾಗಿದೆ. ನಿಮಗೆ ವೀವಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ಎಲ್ಲ ಸ್ಯಾರೀಸ್ಗೂ ಇದೇ ಥರ ಟಸಲ್ಸು ಬಂದಿದೆ. ನೀವೇನು ಮತ್ತೆ ಕುಚ್ಚು ಹಾಕ್ಸ್ಕೊಳ್ಳೋದೇ ಬೇಕಿಲ್ಲ, ಕುಚ್ಚು ಇದಕ್ಕೆ ಆಲ್ರೆಡಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಕುಚ್ಚೆಲ್ಲ. ನಿಮಗೆ ಪಲ್ಲು ಅಂತೂ ಹೈಲೈಟ್ ಅಂತಾನೆ ಹೇಳ್ಬೋದು. ಬ್ಲೌಸ್ ನಿಮಗೆ ಕಾಂಟ್ರಾಸ್ಟ್ ಕಲರ್ ಬ್ರೊಕೇಡ್ ಬರುತ್ತೆ. ನಾನು ಇನ್ನೊಂದು ಸ್ಯಾರಿಯಲ್ಲಿ ನಿಮಗೆ ತೋರಿಸ್ತೀನಿ. ಫಸ್ಟ್ ಸ್ಯಾರಿ ಗ್ರೀನ್ಗೆ ಮೆರೂನ್ ಕಲರ್ ಕಾಂಬಿನೇಷನ್. ಇದರಲ್ಲಿ ಕಲರ್ಸ್ ತುಂಬಾ ಇದೆ. ಇವತ್ತು ಕಲರ್ಸ್ ನಾನು ಒಂದೊಂದಾಗಿ ತೋರಿಸ್ತೀನಿ. ಪ್ರೈಸ್ ಗೊತ್ತಾಗ್ಬೇಕು ಅಂದ್ರೆ ನೀವು ವಿಡಿಯೋ ಎಂಡ್ ವರೆಗೂ ಕಂಪಲ್ಸರಿ ನೋಡ್ಲೇಬೇಕು. ಈಗ ನೆಕ್ಸ್ಟ್ ಕಲರ್ ತೋರಿಸ್ತೀನಿ. ನೆಕ್ಸ್ಟ್ ಕಲರ್ ನೋಡಿ, ಇದು ಪಿಕಾಕ್ ಬ್ಲೂ ಕಲರು. ನಿಮ್ಗೆ ಎಷ್ಟು ಆಸಮ್ ಆಗಿ ಕಾಣಿಸ್ತಿದೆ ಅಂತ ನಿಮ್ಗೆ ಗೊತ್ತಾಗ್ತಿರ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ಸ್ ನೋಡಿ. ಪಿಕಾಕ್ ಬ್ಲೂ ಮೇಲೆ ಕಾಪರ್ ಜರಿ ಬಾರ್ಡರು ನಿಮ್ಗೆ ಹೈಲೈಟ್ ಆಗಿದೆ ನೋಡಿ. ಬ್ಲೌಸ್ ಈ ಸ್ಯಾರಿಗೆ ನಿಮ್ಗೆ ಈ ತರ ಬರುತ್ತೆ, ಬ್ರೊಕೇಡ್ ಬರುತ್ತೆ, ಕಾಂಟ್ರಾಸ್ಟ್ ಕಲರು ವೈನ್ ಕಲರ್ ಬಂದಿದೆ ನಿಮ್ಗೆ.
ಪಿಕಾಕ್ ಬ್ಲೂಗೆ ಒಂಥರ wine and Rani pink mix ಇದೆ ನಿಮಗೆ. ಬ್ಲೌಸು ಬ್ರೊಕೇಡ್ ಬರುತ್ತೆ. ಆಲ್ ಓವರ್ ಸ್ಯಾರಿನೂ ಇದೇ ಥರ ಇದೆ ನಿಮಗೆ. ವೀವಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಫಿನಿಶಿಂಗ್ ನಾನು ಅದಕ್ಕೆ ಪದೇ ಪದೇ ಹೇಳ್ತಿರೋದು, ಫಿನಿಶಿಂಗ್ ತುಂಬ ನೀಟಾಗಿ ಬಂದಿದೆ ಅಂತ. ಇದೆಲ್ಲ ಫೆಸ್ಟಿವಲ್ ಕಲೆಕ್ಷನ್ಸು ಮತ್ತು ಫೆಸ್ಟಿವಲ್ ಆಫರ್ಸು. ನಿಮಗೆ ನವರಾತ್ರಿಗೆ nine days, nine colours, nine offers ಅಂತ ಹೇಳಿದ್ದೀನಲ್ವಾ, ಇದು ಸೆಕೆಂಡ್ ಡೇ ಆಫರ್ ನಿಮಗೆ. ನೋಡಿ, ಪಲ್ಲು ನಿಮಗೆ ಈ ಥರ ಕಾಂಟ್ರಾಸ್ಟಲ್ಲಿ ಝರಿ ಎಲ್ಲ ಎಷ್ಟು ಬ್ಯೂಟಿಫುಲ್ ಆಗಿ ಬಂದಿದೆಯೋ ನೋಡಿ. ನಿಮಗೆ ವಿತ್ ಎಲ್ಲದಕ್ಕೂ ಕುಚ್ಚು ಈ ಥರ ಬಂದಿರುತ್ತೆ ಸ್ಯಾರೀಸ್ಗೆ. ಎಲ್ಲ ಸ್ಯಾರೀಸ್ಗೆ ಇವತ್ತು ತೋರಿಸೋ ಕಲೆಕ್ಷನ್ಗೆಲ್ಲಾನು ಕುಚ್ಚು ಬಂದಿರುತ್ತೆ ನಿಮಗೆ. ಪಿಕಾಕ್ ಬ್ಲೂಗೆ purple and Rani pink colour combination. Next colour ನೋಡಿ, ಗ್ರೇ ಕಲರ್ಗೆ ಮೆರೂನ್ ಕಲರ್ ಕಾಂಬಿನೇಷನ್. ನಿಮ್ಗೆ ಆಲ್ ಓವರ್ ಸ್ಯಾರಿನೂ ಇದೇ ತರ ಬರುತ್ತೆ. ಗ್ರೇ ಕಲರ್ ಇದು ಡೀಸೆಂಟ್ ಕಲರ್ ಅಂತಾನೆ ಹೇಳ್ಬೋದು. ನಿಮ್ಗೆ ಪಲ್ಲು ಮತ್ತೆ ಬ್ಲೌಸು ಈ ತರ ಮೆರೂನ್ ಕಲರ್ ಅಲ್ಲಿ ಕಾಂಟ್ರಾಸ್ಟ್ ಕಲರ್ ಅಲ್ಲಿ ಬರುತ್ತೆ. ಗ್ರೇಗೆ ನಿಮ್ಗೆ ಮೆರೂನ್ ಕಲರ್ ಕಾಂಬಿನೇಷನ್, ಇದು ಅಷ್ಟೇ ಬ್ಯೂಟಿಫುಲ್ ಕಲರ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಕಲರ್ ವೈನ್ ಕಲರ್ಗೆ ಸಿ ಗ್ರೀನ್ ಕಲರ್ ಕಾಂಬಿನೇಷನ್. ಈ ಸ್ಯಾರಿನೂ ಅಷ್ಟೇ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನೋಡಿ, ವೈನ್ ಕಲರ್ ಇದು. ವೈನ್ಗೆ ನಿಮಗೆ ಕಾಪರ್ ಅಂಡ್ ಸಿಲ್ವರ್ ಜರಿ ಬುಟಾಸ್ ಬಂದಿದೆ. ನೆಕ್ಸ್ಟ್ ಕಲರ್ ಸಿ ಗ್ರೀನ್ಗೆ ನಿಮಗೆ ರಾಣಿ pink colour combination. All over ಸ್ಯಾರಿನೂ same ನಾನು ವೇರ್ ಮಾಡಿರೋ ತರಾನೇ ಇರುತ್ತೆ. ಸಿ ಗ್ರೀನ್ಗೆ ರಾಣಿ pink colour combination. Next colour navy ಬ್ಲೂಗೆ sky blue colour combination. ಇದು ಅಷ್ಟೇ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ ನೋಡಿ. ಆಲ್ ಓವರ್ ಸ್ಯಾರಿನೂ ನಿಮಗೆ ನೇವಿ ಬ್ಲೂಗೆ ಸ್ಕೈ ಬ್ಲೂ ಕಲರ್ ಕಾಂಬಿನೇಷನ್ ಬರುತ್ತೆ. ಬ್ಲೌಸ್ ಅಂಡ್ ಪಲ್ಲು ನಿಮಗೆ ಸ್ಕೈ ಬ್ಲೂ ಕಲರ್ ಕಾಂಬಿನೇಷನ್ ಅಲ್ಲೇ ಬರುತ್ತೆ. ನೋಡಿದಿರಲ್ಲ ಇವತ್ ಕಲೆಕ್ಷನ್ಸ್ ಎಲ್ಲ. ಇದೆಲ್ಲ ಕಂಚಿ ಪಟ್ಟು ಸ್ಯಾರೀಸ್ ಆಗಿರುತ್ತೆ. ಸೆಮಿ ಕಂಚಿ ಪಟ್ಟು ಈ ಸ್ಯಾರೀಸ್ ಎಲ್ಲ ನಿಮ್ಗೆ ಬಂಪರ್ ಆಫರ್ ಅಂತ ಹೇಳಿದೀನಲ್ವಾ. ಇವತ್ತು ಯಾವ ಸ್ಯಾರಿ ನೀವು ಪರ್ಚೇಸ್ ಮಾಡಿದ್ರು ಓನ್ಲಿ ತ್ರಿಬಲ್ ನೈನ್ ಮಾತ್ರ ಇರುತ್ತೆ, ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ನೋಡಿ, ಇಷ್ಟು ಕಡಿಮೆ ಪ್ರೈಸ್ಗಂತೂ ನಿಮ್ಗೆ ಬೇರೆ ಟೈಮಲ್ಲಿ ಸಿಗೋದಕ್ಕೆ ಚಾನ್ಸೇ ಇಲ್ಲ. ಇದೆಲ್ಲ ನವರಾತ್ರಿ ಡೇ ಟೂ ಸೇಲ್ ಅಲ್ಲಿ ನಿಮ್ಗೆ ಓನ್ಲಿ ತ್ರಿಬಲ್ ನೈನ್ ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಯಾವ್ದು ಇಷ್ಟ ಆದ್ರೆ ಅದನ್ನ ಬೇಗ ಬೇಗ ಸ್ಕ್ರೀನ್ ಶಾಟ್ ತಗೊಂಡು ಬ್ಯಾಕ್ ಸೈಡ್ ವಾಟ್ಸಪ್ ನಂಬರ್ ಇರುತ್ತೆ ಅಥವಾ ವಿಡಿಯೋ ಅಲ್ಲೂ ಸ್ಕ್ರೋಲ್ ಆಗ್ತಿರುತ್ತೆ, ನೀವು ಕಾಂಟ್ಯಾಕ್ಟ್ ಮಾಡಿ. All over India courier facility available ಇರುತ್ತೆ. ನೋ ಕ್ಯಾಶ್ ಆನ್ ಡೆಲಿವರಿ, ನಿಮಗೆ ಗೂಗಲ್ ಪೇ, ಫೋನ್ ಪೇ ಮಾತ್ರ ಅವೈಲಬಲ್ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಕೇಳಬೇಡಿ ಯಾರೂ, ಎಲ್ಲಾನು ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಇರುತ್ತೆ. ಇವತ್ತು ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತಿದ್ದೀನಿ. ಮತ್ತೆ nine days, nine colours, nine offers ನೀವು ನೋಡಬೇಕು ಅಂದ್ರೆ ನಮ್ಮ ಚಾನಲ್ನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ. Thank you.